ನಮಸ್ಕಾರ ಕನ್ನಡಿಗರೇ, ಮೊದಲಿಗೆ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ಫ್ರೆಂಡ್ಸ್, ನಿಮಗೆಲ್ಲರಿಗೂ ಗೊತ್ತಿರಬಹುದು, ನಮ್ಮ RCB ತಂಡ IPL 2025 total 10 ಪಂದ್ಯವನ್ನು ಆಡಿದೆ. ಮತ್ತು ಇಲ್ಲಿ IPL 2025 almost ಅರ್ಧಕ್ಕಿಂತ ಹೆಚ್ಚು ಮುಗಿದು ಹೋಗಿದೆ. ಆದರೂ ಕೂಡ ನಮ್ಮ RCB ತಂಡದಲ್ಲಿ ಕೆಲವು ಬೆಸ್ಟ್ ಯಂಗ್ಸ್ಟರ್ಸ್ ಇದ್ದಾರೆ. ಇವರಿಗೆ ಇನ್ನೂ ಕೂಡ ಒಂದು ಕೂಡ ಚಾನ್ಸ್ ಸಿಗಲಿಲ್ಲ. ಮತ್ತು ಇವರಲ್ಲಿ ಒಬ್ಬರು ಯಾರಪ್ಪ ಅಂದರೆ ಸ್ವಸ್ತಿಕ್ ಚಿಕ್ಕಾರರವರು. ಹೌದು, ನಮ್ಮ ಸ್ವಸ್ತಿಕ್ ಚಿಕ್ಕಾರರವರು ಎಂಥ ಎಕ್ಸೆಪ್ಷನಲ್ ಟ್ಯಾಲೆಂಟ್ ಅಂದರೆ ಇವರು ಒಂದೇ ಪಂದ್ಯದಲ್ಲಿ 52 ಸಿಕ್ಸ್ ಹೊಡೆದ ರೆಕಾರ್ಡನ್ನು ಕೂಡ ಹೊಂದಿದ್ದಾರೆ. ಹಾಗೆಯೇ ಇನ್ನೊಬ್ಬ ಆಟಗಾರ ಯಾರಪ್ಪ ಅಂದರೆ ಅದು ನುವಾನ್ ತುಷಾರ್ ಅವರು. ಇವರು ಕೂಡ ಮಲಿಂಗಾ ಥರ ತುಂಬಾ ಒಂದು ಉತ್ತಮವಾದ ಯಾರ್ಕರ್ ಬೌಲಿಂಗನ್ನು ಮಾಡುವ ಎಬಿಲಿಟಿಯನ್ನು ಹೊಂದಿದ್ದಾರೆ. ಮತ್ತು ನಮ್ಮ RCB ತಂಡ ನಿನ್ನೆ ಚಿನ್ನಸ್ವಾಮಿ ಕ್ರೀಡಾಂಗಣದ ಪ್ರಾಕ್ಟೀಸ್ ಮ್ಯಾಚನ್ನು ಆಡಿತು. ಮತ್ತು ಈ ಪ್ರಾಕ್ಟೀಸ್ ಮ್ಯಾಚಲ್ಲಿ ನಮ್ಮ ನುವಾನ್ ತುಷಾರ್ ಮತ್ತು ಸ್ವಸ್ತಿಕ್ ಚಿಕ್ಕಾರ ಅವರು ತುಂಬಾ ಒಂದು ಉತ್ತಮವಾದ ಪ್ರದರ್ಶನವನ್ನು ಕೊಟ್ಟಿದ್ದರು. ನಿನ್ನೆ ಪ್ರಾಕ್ಟೀಸ್ ಕ್ಯಾಂಪಲ್ಲಿ ಒಂದು ಕಡೆಯಲ್ಲಿ ಸ್ವಸ್ತಿಕ್ ಚಿಕ್ಕಾರ ಅವರು 23 ಬಾಲ್ಗೆ 58 ರನ್ಸನ್ನು ಹೊಡೆದರೆ, ಇನ್ನೊಂದು ಕಡೆ ನುವಾನ್ ತುಷಾರ್ ಅವರು 4 ಓವರ್ಸನ್ನು ಹಾಕಿ ಕೇವಲ 17 ರನ್ಸ್ ಕೊಟ್ಟು 3 ವಿಕೆಟ್ಸನ್ನು ತೆಗೆದರು. ಅಂದರೆ ಫಸ್ಟಿಗೆ ಇವರು ಜಾಕೋಬ್ ಬೆಥೆಲನ್ನು ಔಟ್ ಮಾಡಿದರೆ, ನಂತರ ಇವರು ದೇವದತ್ ಪಡಿಕ್ಕಲ್ ಮತ್ತು ಕೊನೆಗೆ ಜಿತೇಶ್ ಶರ್ಮರವರ ವಿಕೆಟನ್ನು ಪಡೆದರು. ಸೊ ಇದರಿಂದ ನಮಗೆ ಒಂದು ಮಾತು ಅರ್ಥ ಆಗುತ್ತೆ, ಈ ಎರಡು ಪ್ಲೇಯರ್ಸ್ಗೆ ಎಷ್ಟು ಉತ್ತಮವಾದ ಒಂದು ಟ್ಯಾಲೆಂಟ್ ಇದೆ ಮತ್ತು ಇವರು ಎಂಥ ಒಂದು ಫಾರ್ಮಲ್ಲಿ ಇದ್ದಾರಂತ. ಆದರೂ ಕೂಡ ಇವರಿಗೆ ಪ್ಲೇಯಿಂಗ್ 11ರಲ್ಲಿ ಯಾವುದೇ ಒಂದು ಚಾನ್ಸ್ ಸಿಗ್ತಾ ಇಲ್ಲ. ಯಾಕಂದರೆ ಪ್ಲೇಯಿಂಗ್ 11 ಇಲ್ಲಿ ಆಲ್ರೆಡಿ ಫಿಕ್ಸ್ ಆಗಿದೆ ಮತ್ತು RCB ಎಲ್ಲ ಪ್ಲೇಯರ್ಸ್ಗಳು ಉತ್ತಮವಾದ ಪ್ರದರ್ಶನ ಕೊಡುತ್ತಾ ಇರುವುದರಿಂದ ಇವರಿಗೆ ಚಾನ್ಸಸ್ ಸಿಗುತ್ತಾ ಇಲ್ಲ. ಆದರೆ ಇವರನ್ನು RCB ಹೀಗೇನೆ ಬಿಡಬಾರ್ದು. ಹೀಗೇನೆ ಏನಾದರೂ ನಡೀತಾ ಇದ್ದರೆ RCB ಅವರಿಗೆ ಒಂದು ಕೂಡ ಚಾನ್ಸ್ ಕೊಡದೆ ನೆಕ್ಸ್ಟ್ ಇಯರ್ IPLಗೆ ಸ್ಕ್ವಾಡಿಂದ ಡ್ರಾಪ್ ಮಾಡುವ ಎಲ್ಲ ಸಾಧ್ಯತೆಗಳು ಇದೆ. ಅದಕ್ಕಾಗಿ ನಾನು ಹೇಳೋದೇನಪ್ಪ ಅಂದರೆ RCB ಅವರಿಗೆ 1ರಿಂದ 2 ಪಂದ್ಯಗಳಂತೂ ಚಾನ್ಸ್ ಕೊಡಲೇಬೇಕು. ಮತ್ತು ಈಗ ಇಲ್ಲಿ RCBಗೆ ಇವರಿಗೊಂದು ಚಾನ್ಸ್ ಕೊಡುವ ಉತ್ತಮವಾದ ಆಪರ್ಚುನಿಟಿ ಇದೆ. ಇಲ್ಲಿ ಏನಾದರೂ RCB ತಂಡ ಬೇಕಾದಲ್ಲಿ ಸ್ವಸ್ತಿಕ್ ಚಿಕ್ಕಾರರವರನ್ನು ಯಶ್ ದಯಾಲ್ ಅವರ ಬದಲಿಗೆ ಆಡಿಸಿ, ಇನ್ನೊಂದು ಕಡೆ ROMARIO ಶೆಫರ್ಡನ್ನು ಕೂಡಿಸಿ ನುವಾನ್ ತುಷಾರವನ್ನು ತಂಡಕ್ಕೆ ಆ್ಯಡ್ ಮಾಡಬಹುದು. ಸೊ ಇದರಿಂದ RCB batting ಮತ್ತು ಬೌಲಿಂಗ್ ಎರಡು ಕೂಡ ಬ್ಯಾಲೆನ್ಸ್ ಆಗುತ್ತೆ. ಇಲ್ಲಿ ಯಶ್ ದಯಾಲ್ ಅವರಿಗೆ ಕೂಡ ರೆಸ್ಟ್ ಸಿಗದಂತೆ ಆಗುತ್ತೆ ಮತ್ತೆ RCB ಕೆಲವು ಯಂಗ್ಸ್ಟರ್ಗೆ ಚಾನ್ಸ್ ಕೂಡ ಸಿಗುತ್ತೆ. ಮತ್ತೆ ನಿಮ್ಮ ಇದರ ಬಗ್ಗೆ ಒಪಿನಿಯನ್ ಏನಂತ ನನಗೆ ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಯಾಕೆಂದರೆ ಇಷ್ಟು ಉತ್ತಮವಾದ ಒಂದು ಯಂಗ್ ಟ್ಯಾಲೆಂಟ್ಗಳು ಹೀಗೇನೆ ಸುಮ್ಮನೆ ವೇಸ್ಟ್ ಆಗಬಾರದು. ಇವರಿಗೆ ತಮ್ಮಂತಾನು ಪ್ರೂವ್ ಮಾಡಲು ಒಂದೆರಡು ಚಾನ್ಸಸ್ ಅಂತೂ ಸಿಗಲೇಬೇಕು. ನಿಮ್ಮ ಇದರ ಬಗ್ಗೆ ಒಪಿನಿಯನ್ ಏನಂತ ನನಗೆ ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ನೀವೇನಾದರೂ ನನ್ನ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ದರೆ ನೀವು ಬೇಗನೆ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನು ಲೈಕ್ ಮಾಡಿ. ಹಾಗೆಯೇ ನಾವು ಸಿಗೋಣ ಹೀಗಿನ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬೈ ಬಾಯ್.